ವಿಶ್ವ ರೈತ ದಿನಾಚರಣೆ ನಿಮಿತ್ತ ಡಿಸೆಂಬರ್ 23, 2023ರಂದು ರಾಯಚೂರಿನಲ್ಲಿ ಬೃಹತ್ ರೈತ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ತಾಲೂಕಿನ ಎಲ್ಲ ರೈತರು ಭಾಗವಹಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉತ್ತರ ವಲಯ ಅಧ್ಯಕ್ಷ ಬಸವನಗೌಡ ಧರ್ಮಗೊಂಡ್ ಹೇಳಿದರು. ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಎನ್ನುವ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ಸೈನಿಕರ, ರೈತರ ಪಾತ್ರವಿದೆ ಎಂದಿದ್ದಾರೆ. ದೇಶ ಉಪವಾಸ ಇರಬಾರದು ಎಂದು ಅನ್ನದಾತ ಹೊಲದಲ್ಲಿ ಕೆಲಸ ಮಾಡುತ್ತಾನೆ. ಅವರಿಗೆ ಸಂಘ ಮಾಡಿಕೊಂಡು ರಾಜಕೀಯ ಮಾಡುವುದು ಗೊತ್ತಿಲ್ಲ. ಸರ್ಕಾರ ಕೂಡಲೇ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೇವು ಬ್ಯಾಂಕು ತೆಗೆಯಬೇಕು. ಕಬ್ಬಿಗೆ ಸರಿಯಾದ ಬೆಲೆ ನೀಡಬೇಕು. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಹೀಗೆ ಹಲವು ಬೇಡಿಕೆಗಳೊಂದಿಗೆ ಡಿಸೆಂಬರ್ 23ರಂದು ಸಮಾವೇಶ ಮಾಡುತ್ತಿದ್ದು, ಎಲ್ಲರೂ ಭಾಗವಹಿಸಬೇಕು ಎಂದರು. ಯುವ ಘಟಕದ ಅಧ್ಯಕ್ಷ ದಯಾನಂದ ಟಿಂಗ್ಳೆ, ಮಾಜಿ ಸೈನಿಕರ ಸಂಘದ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷ ಶಬ್ಬೀರ್ ಪಟೇಲ್ ಮಾತನಾಡಿದರು. ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ನಾಯಕರಾಗಿದ್ದ ದಿವಂಗತ ಎನ್.ಡಿ. ಸುಂದರೇಶ್ ಅವರ 31ನೇ ಪುಣ್ಯಸ್ಮರಣೆ ಮಾಡಲಾಯಿತು. ಈ ವೇಳೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಾಂತು ಮಣೂರ್, ಜಿಲ್ಲಾ ಉಪಾಧ್ಯಕ್ಷ ಮಲ್ಲಪ್ಪ ಬೊಮ್ಮನಹಳ್ಳಿ, ನಗರ ಘಟಕದ ಅಧ್ಯಕ್ಷ ಶಿವಪ್ಪ ಸುಲ್ಪಿ, ಮಾಜಿ ಸೈನಿಕ ಮಲ್ಲಿಕಾರ್ಜುನ್ ಬಿರಾದರ್, ರಾಜಶೇಖರ್ ಮಣೂರ್ ಸೇರಿ ಇತರರು ಹಾಜರಿದ್ದರು.
ಈ ಕಬ್ಬಿಂದ ಏನಪ್ಪಾ ಅಂತಂದ್ರ, ಕಬ್ಬ ಅಲ್ಪ ಸ್ವಲ್ಪ ಮಳೆಯಾಗಿ ಸ್ವಲ್ಪ ಕಬ್ಬು ಬೆಳೆದಾರ. ಆ ಕಬ್ಬಿಂದನು ಕೂಡ ಇವತ್ತೇನಪ್ಪಾ ಅಂತಂದ್ರ, ಒಂದ್ ಎಕರೆಗೆ 3,000, 4,000, 5,000 ರೂಪಾಯಿ ಗ್ಯಾಂಗ್ ಆದವ್ರು ಕೇಳ್ತಾರ. ನಾವು ಆಲ್ರೆಡಿ ಈಗ ಕಟಾವು ಮತ್ತು ಸಾಗಾಣಿಕೆ FRP ಎಲ್ಲೇನೆ ಅದಕ್ಕೆ ಹೋಗಿ ಅವ್ರಿಗೆ ಕಟಾವು ಮತ್ತು ಸಾಗಾಣಿಕೆ ಕಟ್ ಮಾಡಿನೇ ತಗೋಬೇಕಂತ FRP ಅಲ್ಲಿ ಅವ್ರು ಕಾಯ್ದೆನೆ ಮಾಡ್ಕೊಂಡ್ರು ಅವರು. ಆದ್ರೂ ಕೂಡ ಗ್ಯಾಂಗಿನವರು, ಇವತ್ತು ಕಾರ್ಖಾನೆಯವರು, ಮಾಲೀಕರು ಅದನ್ನು ತಡಿಗಟ್ಟಿ ಕಬ್ಬು ಫ್ರೀ ತಗೊಳ್ಳೋಂತ ಕೆಲಸ ಮಾಡಲ್ಲ. ಯಾಕಂದ್ರೆ ಆಲ್ರೆಡಿ ಕಟಾವು ಮತ್ತು ಸಾಗಾಣಿಕೆ ಅದು FRP ಅಲ್ಲೇನೆ ಕಟ್ ಮಾಡೇನೆ ತೋತಾರ ಅವರು ಫಸ್ಟ್.